ಕಡ್ಡಾಯವಾಗಿ ಇದ್ದೇ ಇದ್ದಾನೆ.
ಹೌದು.
ಹೌದು.
ಅದಕ್ಕೆಲ್ಲ ಕೆಳಗಡೆ ದ್ವಾಪರಯುಗ, ತ್ರೇತಾಯುಗ, ಕಲಿಯುಗ ಟೆಂಪಲ್ ಇದೆ ಅಂತ ಹೇಳ್ತೀವಲ್ಲ ನಾವು, ಅದು ಸುಳ್ಳು ಅನ್ಕೊಂಬೋದು ಜನ ಅನ್ನೋದಕ್ಕೆ ಇದೊಂದು ಪದ್ಧತಿ ನೋಡಿ ಇದಿದೆ.
ಹೌದು.
ಇಲ್ಲಿ ನಮ್ಮ ತಾತ ಮುತ್ತಾತ ಇವರೆಲ್ಲ ಒಂದೆಲ್ಲ ಪುರಾತನ ಕಾಲದಿಂದ ಇಲ್ಲೇ ಇರೋದ್ರಿಂದ ಇಲ್ಲಿ ಒಳಗಡೆ ಭಜನೆ ಆಗೋದು, ದೇವರು ಇಲ್ಲಿ ಒಳಗಡೆ ಎಲ್ಲ ಕೇಳಿಸ್ಕೊಂಡಿದ್ದಾರೆ ಎಲ್ಲರನ್ನು.
सहस्रशीर्षं देवं विश्वाक्षं विश्वशम्भुवं विश्वन्नारायणं देवमक्षरं परमं पदम्।
ಸ್ವಾಮಿನ ಕಾಣ್ತಾ ಇದೀವೋ ಅದೇ ಸ್ವಾಮಿ ಕೆಳಗಡೆನೂ
ಅದು ಕೆಳಗಡೆ ಇದ್ದಿದ್ದು ನಮ್ಮ ಯುಗ ಮುಗೀತು, ನೀವು ಇಟ್ಕೊಂಡು ಪೂಜೆ ಮಾಡಿ ಅಂತ ಕೊಟ್ಟಿರೋದಂತಿದ್ದು.
ಓ, ಅದನ್ನ
ದೇವಸ್ಥಾನ ಕೆಳಗಡೆ ಇದೆ ಅನ್ನೋದಕ್ಕೆ ನಾವ್ಯಾರು ನೋಡಿಲ್ಲಲ್ಲ, ಇದೆ ಅನ್ನೋದಕ್ಕೆ ಇದು ನಿದರ್ಶನ.
ಒಂದು ನಿದರ್ಶನ ಅದು.
ಈ ಪದ್ಧತಿ ಏನಂದ್ರೆ ಕೆಳಗಡೆಯಿಂದನೇ ದೇವಸ್ಥಾನದಲ್ಲಿ ಬಂದು ಅವರು ಪೂಜೆ ಮಾಡ್ತಾ ಇದ್ರು ಅಂತ ಹೇಳೋ ಪದ್ಧತಿ ಇದು ಪೂರ್ತಿ.
ಸೊ ಈ ಭಾಗದಲ್ಲಿ ಅವರು ತೆಗಿಯಕ್ಕೆ ಹೋದಾಗ ಅವ್ರಿಗೆ ರಕ್ತವಾಂತಿ ಆಗಿರ್ಬೋದು, ಸರ್ಪಗಳು ಕಾಣಿಸಿರ್ಬೋದು, ಸರ್ಕಾರನೇ ಬಂದು ಅವರ ಆದೇಶದಂತೆ ತೆಗೆದಿದ್ದಾರೆ.
ನೀವು ಆಗಿ ಎಲ್ಲ ಸರ್ಕಾರನೇ ಬಂದಿರೋದಾಗ.
विश्वन्नारायणं देवमक्षरं परमं पदम्।
ಯಾರಿಗೆ ಏನೇ ಕಾಯಿಲೆ ಇದ್ರು ಇಲ್ಲಿ ಬಂದ ಇದ್ರೆ ಇಲ್ಲಿ ಮೇಲಾಗುತ್ತೆ.
ಆ ಚಂಪಕಧಾಮನ ಮನಸ್ಫೂರ್ತಿಯಿಂದ ನಾನು ಬೇಡ್ಕೊಂಡಿದ್ದಕ್ಕೋಸ್ಕರ ನಾನು ಈಗ ತನಕ ಒಂದು ಮಟ್ಟಕ್ಕೆ ಇದ್ದೀನಿ.
ಕುಷ್ಠರೋಗ ಬಂದಿರೋರು ಕೂಡ ಇಲ್ಲೇ ಇದ್ದು ಬಿಡ್ತಾರೆ, ಮೇಲಾಗಿ ಹೋಗ್ತದೆ. ಇವರೇ ದೇವರುಗಳು ಹೇಳ್ಬೇಕಂದ್ರೆ. ಬನಶಂಕರಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅಲ್ಲಿ ಕಾಯಿಲೆ ಅವ್ರ ತಾಯಿಗೆ, ಅಲ್ಲಿಂದ ಇಲ್ಲಿ ಬಂದಿರ್ತಾರೆ.
ಬಹಳ ಒಂದು ವಿಶೇಷತೆ ಉಳ್ಳಂತ ಈ ಒಂದು ಕ್ಷೇತ್ರದ ಬಗ್ಗೆ, ಇದರ ಹಿನ್ನೆಲೆ ಮತ್ತು ಈ ದೇವರ ಪುರಾತನ ಇತಿಹಾಸ ಇವೆಲ್ಲ ಎಲ್ಲದರ ಬಗ್ಗೆನೂ.
ಇನ್ನೊಂದು ಹೇಳ್ಬಿಡ್ತೀನಿ. ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಇವತ್ತು ನೀವು ಒಂದು ನಿದರ್ಶನ ಇದೆ. ನೀವೆಲ್ಲ ಎಲ್ಲ ಹೆಂಗಸುಗಳೆಲ್ಲ ಕೂತಿದ್ರಲ್ಲಿ ಮೆಟ್ಲಲ್ಲಿ, ಅವರೆಲ್ಲ ಒಂದೊಂದು ತೊಂದರೆಯಿಂದ ಇಲ್ಲಿ ಬಂದು ಸೇರ್ತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಒಂದು ಕಾಯಿಲೆ ಆಗ್ಬೋದು, ಒಂದು ಮನೆಯಿಂದ ಓಡಿಸಿರೋದಾಗ್ಬೋದು, ಇಲ್ಲ ಅವ್ರಿಗೆ ಯಾವುದೇ ಒಂದು ಇದಾಗ್ಬೋದು, ಅವರೆಲ್ಲ ಇಲ್ಲಿ ಬಂದು ಸೇರ್ಕೊಂಡ ನಂತರ ತಿರ್ಗಾ ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ.
ಓ ಹ್ಮ್ ಹ್ಮ್ ಹ್ಮ್.
ಯಾರಿಗೆ ಏನೇ ಕಾಯಿಲೆ ಇದ್ರು ಇಲ್ಲಿ ಬಂದ ಇದ್ದರೆ ಇಲ್ಲಿ ಮೇಲಾಗುತ್ತೆ, ಅವ್ರ ಮನೆಯವ್ರು ತಿರ್ಗಾ ಕರ್ಕೊಂಡು ಹೋಗ್ತಾರೆ. ಮತ್ತು ಇವ್ರಿಗೂ ಅವ್ರು ಬಂದಂಥವ್ರಿಗೆ ಇಲ್ಲಿ
ಅಂದ್ರೆ ಎಷ್ಟು ದಿನಗಳ ಕಾಲ ಅವರು ಉಳ್ಕೊಳ್ತಾರೆ?
ಸುಮಾರು ವರ್ಷಗಳಿಗ ಇರ್ತಾರೆ, ವರ್ಷಗಳಿರ್ತಾರೆ, 6 ತಿಂಗಳಾಯ್ತು ಇದ್ದೇ ಇರ್ತಾರೆ.
ಅವ್ರಿಗೆ ಅದು ವಾಸಿ ಆಗೋವರೆಗೂ ಇರ್ತಾರೆ, ಇಲ್ಲೇ.
ಈಗ ನಿಮ್ಗೆ ಇಲ್ಲೇ ಒಬ್ರು ನೋಡಿ ಅಲ್ಲಿ ಹೋಗ್ತಾ ಇದ್ರು ನೋಡಿ, ಅಲ್ಲೊಬ್ರು ವೈಟ್ ಶರ್ಟ್ ಅವರ ತಾತಪ್ಪ, ಅವರು ಏನು ಯಾರ ಹತ್ರನೂ ಕಾಸು ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್.
ಸುಮಾರು 1.5 ವರ್ಷದಿಂದನೂ ಇಲ್ಲೇ ಇದ್ದಾನೆ, ನಡ್ಕೊಂಡು ಓಡಾಡೋದು, ದೇವ್ರ ಕೈ ಮುಗಿಯೋದು. ಆತ ಬಟ್ಟೆ ಹಾಕ್ಕೊಳ್ತಾ ಇರಲಿಲ್ಲ, ಈಗ ಬಟ್ಟೆ ಹಾಕೊಂಡು ನಯನಾಗಿ ಬಂದಿದ್ದಾನೆ. ಇಲ್ಲೇ ಊಟ ಮಾಡ್ತಾನೆ, ಯಾರನ್ನೂ ಕೇಳಲ್ಲ, ಏನೂ ಮಾಡಲ್ಲ. ಊಟ ಇಲ್ಲ ಅಂದ್ರೆ ಹಂಗೆ ಇರ್ತಾನೆ, ದೇವ್ರ ಕೈ ಮುಕ್ಕೊಂಡು ಅಲ್ಲೇ ಎಲ್ಲ ಒಂದು ಹತ್ರ ಮಲ್ಕೊಳ್ತಾನೆ.
ಸ್ವಾಮಿ ಸೇವೆ ಮಾಡಿಕೊಂಡು ಈ ಕ್ಷೇತ್ರದಲ್ಲೇ ಇರ್ತಾರೆ.
ಮತ್ತು ಎಂತೆಂಥವ್ರಿಗೂ ಕುಷ್ಠರೋಗ ಬಂದಿರೋರು ಕೂಡ ಇಲ್ಲೇ ಇದ್ದು ಬಿಡ್ತಾರೆ, ಮೇಲಾಗಿ ಹೋಗ್ತದೆ. ಆಮೇಲೆ ಮನೆಗಿರೋಕ್ಕಿಲ್ಲ, ಇಷ್ಟ ಇಲ್ದವರು ಇಲ್ಲಿ ಬಂದು ದೇವಸ್ಥಾನದಲ್ಲಿ ಮಲ್ಕೊಂಡು ಇಲ್ಲೇ ಇದ್ದು ಬಿಡ್ತಾರೆ. ತಿರ್ಗಿ ಚೆನ್ನಾಗಾಗಿ ಅವ್ರವ್ರ ಮನೆಗೆ ಬಂದು ಕರ್ಕೊಂಡೋಗಿರೋ ನಿದರ್ಶನಗಳು ಬೇಜಾನಿದೆ.
ಬಹಳ ಒಂದು ವಿಶೇಷತೆಯನ್ನ ಬಹಳ ಎಲ್ಲರಿಗೂ ಅರ್ಥ ಆಗೋ ರೀತಿ ಹೇಳಿದ್ದೀರಾ.
ಭಾರಿ ಚಂಪಕಧಾಮ
ಎಲ್ಲ ಭಕ್ತಾದಿಗಳು ಬಂದು ಈ ದೇವಸ್ಥಾನದ ಈ ದೇವರ ಒಂದು ದರ್ಶನ ಪಡಿಬೇಕು. ಹಾಗೂ ನೀವು ಈ ಮೂಲಕ ನಮ್ಮ ಚಾನೆಲ್ನ ಮೂಲಕ ಬಹಳಷ್ಟು ವಿಚಾರನ ತಿಳಿಸಿದ್ದೀರಾ.
ಇಲ್ಲ, ನಮಗೆ ಇದು ಏನಂದ್ರೆ ನಾವಿಲ್ಲಿ ಊರಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ.
ನಿಮಗೆ ಧನ್ಯವಾದ.
ಈ ದೇವ್ರ ಕಾರ್ಯಕ್ರಮಗಳನ್ನ ನಾವೆಲ್ಲರಿಗೂ ಪ್ರಸರಿಸ್ತಾ ನಮಗೂ ಒಂದು ಒಳ್ಳೇದಾಗಲಿ ಅಂತ ನಾವು ಆಗೋ ಶಕ್ತಿ ಮೀರಿ ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ಬಂದಂಥ ಭಕ್ತಾದಿಗಳು ಅವ್ರು ಏನು ಅನ್ಕೊಂತಾರೋ ಅವ್ರ ಇಷ್ಟಾರ್ಥ ಈಡೇರಲಿ. ಆಮೇಲೆ ಪ್ರತಿನಿತ್ಯ ಬಡವರು ಯಾರಿಗೆ ಅವ್ರ ಶಕ್ತಿ ಇರಲ್ಲ, ಮದುವೆ ಮಾಡ್ಕೊಂಡು ಇಲ್ಲಿ ಸುಮ್ಮನೆ ದೇವಸ್ಥಾನದಲ್ಲಿ ಒಂದು ಅವ್ರ ಸರ್ಕಾರದ ಒಂದು ಏನು ಆದೇಶ ಇದೆ, ಅವರು ವಯಸ್ಸಾಗಿರ್ತಕ್ಕ ಅವರು ಮದುವೆ ಆಗುವಂಥವ್ರು ಬಡವರು, ತೀರಾ ಬಡವರು, ಅವರೊಂದು TC ಇರ್ಬೋದು, ಅವರು ಒರಿಜಿನಲ್ TC ಕೊಟ್ಟು ಅವ್ರ ಐಡೆಂಟಿ ಪ್ರೂಫ್ ಕೊಟ್ಟು 18 ವರ್ಷ ಮೇಲ್ಪಟ್ಟವರು ಇಲ್ಲಿ ಸುಮ್ಮನೆ ಫ್ರೀಯಾಗಿ ಮದುವೆ ಮಾಡಿಕೊಂಡು ಒಂದು ರಿಸಿಪ್ಟ್ಗೆ 2000 ರೂಪಾಯಿ ಕೊಟ್ಟು ಹೋದರೆ ಇಲ್ಲೇ ಊಟ ಇರ್ತದೆ, ಎಲ್ಲದಕ್ಕೂ ಫ್ರೀಯಾಗಿ ಇದು ಮಾಡ್ಕೊಬೋದು. ಏನು ಅದೇ ರೀತಿ ಸಾವಿರಾರು ಮದುವೆಗಳು ದಿನನಿತ್ಯ ನಡೀತಾ ಇರುತ್ತೆ ಇಲ್ಲಿ, ವರ್ಷ ಪೂರ್ತಿ ಸಾವಿರಾರು ಮದುವೆಗಳು. ಈಗ ಒಬ್ಬ ಭಕ್ತಾದಿ ಅವರು ಹಾಂ
ಅನುಕೂಲ ಇಲ್ಲದೆ ಇರೋರು ಬಂದು ನಿಮ್ಮನ್ನ ಭೇಟಿ ಆದ್ರೆ ಅದಕ್ಕೆ ನೀವು ಎಲ್ಲ ಅನುಕೂಲತೆಗಳನ್ನ ಮಾಡ್ಕೊಡ್ತೀರಾ.
ಮಾಡ್ತೀವಿ. ಅವ್ರಿಗೆ ಏನು ಇದು ಮಾಡ್ತೀರಿ. ಮತ್ತು ಮೇ 1ನೇ ತಾರೀಕು ಯಾರನ್ನ ಮದುವೆ ಮಾಡ್ಕೊತೀವಿ ಅಂತ ಇರೋರು ಬಂದ್ರು ಅವತ್ತು ದೇವ್ರಿಗೆ, ನೌಕರಿಗೆ, ಕಾರ್ಮಿಕರಿಗೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರ ನಾವು ಎಲ್ಲ ಊರಿನ ಗ್ರಾಮಸ್ಥರು ಸೇರಿ ಒಂದು ಕಲ್ಯಾಣೋತ್ಸವ ಅಂತ ಮಾಡ್ತೀವಿ, ಮೇ ಡೇ ಲೋಕ ಕಲ್ಯಾಣಕ್ಕೆ ಹೋಗಿ.
ಹ್ಮ್ ಹ್ಮ್
ಅವತ್ತು ಬಂದರೆ ಅವ್ರಿಗೆ ಫ್ರೀಯಾಗಿ ಮದುವೆನೂ ಮಾಡಿಕೊಡ್ತೀವಿ, ಅವ್ರಿಗೆ ತಾಲಿ ಬಟ್ಟೆ ಎಲ್ಲ ಕೊಡ್ತೀವಿ ಕ್ಷೇತ್ರದಲ್ಲಿ.
ಅದೊಂದು ವಿಶೇಷ ಇಲ್ಲಿ ಈ ಕ್ಷೇತ್ರದಲ್ಲಿ.
ಮತ್ತು ಅವ್ರು ಏನು ಅನ್ಕೊಂತಾರೋ ಅವ್ರಿಗೆಲ್ಲ ಇಷ್ಟೇ ಅರ್ಥ ಈಡೇರಲಿ, ಭಗವಂತನಲ್ಲಿ ಏನು ಕೇಳ್ಕೊತಾರೋ ಇನ್ನೂ ಹೆಚ್ಚಿನ ರೀತಿ ಜನಕ್ಕೆ ಒಳ್ಳೇದಾಗಲಿ, ಹೆಚ್ಚಿನ ರೀತಿ ಧಾರ್ಮಿಕ ಕಾರ್ಯಕ್ರಮದ ಮೇಲೆ ಎಲ್ಲರಿಗೂ ಭಕ್ತಿ ಬರಲಿ. ಎಲ್ಲ ನಾವು ವಿಜ್ಞಾನ ಯುಗಕ್ಕೆ ಹೋಗ್ತಾ ಇದ್ದೀವಿ, ಅದರಲ್ಲೂ ಇಂಥ ಧಾರ್ಮಿಕ ಕಾರ್ಯಕ್ರಮ ನಿಜ ರೂಪದಲ್ಲಿ ನಡೀತೈತೆ ಅನ್ನೋದಕ್ಕೆ ನಿಜ ದರ್ಶನ ಇದೆ, ಯಾರೇ ಬಂದು ಪರೀಕ್ಷೆ ಮಾಡ್ಬೋದು ಅಂತ ನಾನು ಹೇಳ್ತಾ ಸ್ವಾಮಿಗೆ ಇನ್ನು ಹೆಚ್ಚಿನ ರೀತಿ ಇನ್ನು ತಿಳುವಳಿಕೆ ಇರೋರು ಇನ್ನೂ ಹೇಳ್ತಾರೆ. ನನಗೆ ಗೊತ್ತಿರೋಷ್ಟು ನಾವು ಹುಟ್ಟು ಬೆಳೆದಾಗಿಂದ ಇಲ್ಲೇ ಇದ್ದೀವಿ. ಸ್ವಾಮಿ ಕಾರ್ಯಕ್ಕೆ ನಾವು ಮುಡುಪಾಗಿ ಇಟ್ಬಿಟ್ಟಿದ್ದೀವಿ ನಮ್ಮ ಎಲ್ಲ ಟೈಮ್ ಕಾರ್ಯಕ್ರಮಗಳನ್ನು.
ಇದೇ ರೀತಿ ನಿಮ್ಮ ಸೇವೆ ಹೀಗೆ ಮುಂದುವರಿಯಲಿ. ಆ ದೇವರು ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಚಾನೆಲ್ನ ಮೂಲಕ ಕೇಳ್ಕೊತಾ ಇದ್ದೀವಿ.
ದಯವಿಟ್ಟು ನಿಮಗೂ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗಲಿ.
ಧನ್ಯವಾದ sir.
Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಠಲ್ ಅಂತ. ಈ ಗ್ರಾಮಕ್ಕೆ ಬಂದು ನಾನು ಒಂದು 16ರಿಂದ 17 ವರ್ಷ ಆಗಕ್ಕೆ ಬರ್ತಾ ಇದೆ. ಈ ಗ್ರಾಮಕ್ಕೆ ಬರೋಕ್ಕೆ ಮುಂಚೆ ನಾನು ಮುಂಚೆ ಸಿಟಿಯಲ್ಲಿ ಇರೋನು. ಇಲ್ಲಿ ಬಂದು ಒಂದು ಫಾರ್ಮು ಪ್ರತಿಯೊಂದನ್ನ ಓಪನ್ ಮಾಡಿಬಿಟ್ಟು ಒಂದು 6 ತಿಂಗಳಲ್ಲೇ ನಾನು ತುಂಬ ತುಂಬ ಕೆಳ ಸ್ಥಾನದಲ್ಲಿ ಬಂದ್ಬಿಟ್ಟು ತುಂಬ ಅನುಭವಿಸ್ತೇನೆ ನನ್ನ ಕಷ್ಟಗಳು. ಆಮೇಲೆ ಇಲ್ಲಿ ಚಂಪಕಧಾಮ ದೇವಸ್ಥಾನಕ್ಕೆ ಒಂದು ಸಲ ಭೇಟಿಯಾಗಿ ಆ ಅಯ್ಯಪ್ಪನ ಕೈ ಮುಗಿದಿದ ಮೇಲೆ ನಾನು ದಿನ ದಿನಕ್ಕೆ ನಾನು ಪರಿವರ್ತನೆ ನನ್ನಲ್ಲಿ ದಿನ ದಿನ ದಿನಕ್ಕೂ ಪರಿವರ್ತನೆ ಆಗಿ ಆ ಚಂಪಕಧಾಮನ ಮನಸ್ಫೂರ್ತಿಯಿಂದ ನಾನು ಬೇಡ್ಕೊಂಡಿದ್ದಕ್ಕೋಸ್ಕರ ನಾನು ಈಗ ತನಕ ಒಂದು ಮಟ್ಟಕ್ಕೆ ಇದ್ದೀನಿ. ಮತ್ತು ಚಂಪಕಧಾಮ ಆಶ್ರಯದಲ್ಲೇ ನಾನು ಇವಾಗಲೂ ಜೀವನ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ನಾವು ತಿರುಪತಿಗೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇಲ್ಲಿ ಬಂದು ನಾವು ಒಂದು ಸಲ ದರ್ಶನ ಪಡೆದ್ರೆ ಪ್ರತಿಯೊಬ್ಬರಿಗೆ ಆ ತಿರುಪತಿ ದರ್ಶನ ಇಲ್ಲಿ ತಿಮ್ಮಪ್ಪ ಸಿಕ್ದಂಗೆ ಆಗುತ್ತೆ. ಪ್ರತಿಯೊಬ್ಬರಿಗೆ ಮನಸ್ಫೂರ್ತಿಯಾಗಿ ನನಗೆ ಒಳ್ಳೆಯ ಕೆಲಸ ಆಗಿದೆ. ಆ ಚಂಪಕಧಾಮ ತುಂಬ ಧನ್ಯವಾದಗಳು. ನಿಮ್ಮ ಇದರಿಂದ ಧನ್ಯವಾದಗಳು.
ಮುನ್ರಾಜು ಅನ್ನೋರು ಸೇವಾಕರ್ತರು.
ಹಾಂ, ಅವ್ರ ತಂದೆ ಶ್ರೀಲಲಿತಾಂಬ ಸೌಂಡ್ ಸಿಸ್ಟಮ್ ಅಂತ.
ಹ್ಮ್
ಇದು ಅರ್ಧ ರಮೇಶ್ ಅಂತೇಳಿ ಅವ್ರ ತಾಯಿ ಜ್ಞಾಪಕಾರ್ಥವಾಗಿ, ಅವ್ರು ಅಮೇರಿಕದಲ್ಲಿರೋದು.
ಹ್ಮ್ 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 ಹ್ಮ್
ಅವರು ಭಾರಿ ದೇವರ ಭಕ್ತರು ಸರ್. ವಿಶೇಷ ಏನಂದರೆ ಶ್ರೀ ಚಂಪಕಧಾಮ ಸ್ವಾಮಿಗೆ ಅಮೇರಿಕದಲ್ಲಿ ಮೆಕ್ಸಿಕೋ ನಗರ ಇದೆಯಲ್ಲ, ಮೆಕ್ಸಿಕೋ ನಗರದಲ್ಲಿ ನಮ್ಮ ದೇವಸ್ಥಾನ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕಟ್ಟಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ 25 ಲಕ್ಷ ದುಡ್ಡು ಕೊಟ್ಟು ಈ ಥರ ಗೋಪುರದಲ್ಲಿ ಶ್ರೀದೇವಿ ಭೂದೇವಿ ಚಂಪಕಧಾಮನ್ನ ಬನ್ನೇರುಘಟ್ಟ ಶ್ರೀ ಚಂಪಕಧಾಮ ಸ್ವಾಮಿ ಅಂತೇಳಿ ಆ ವಿಗ್ರಹಗಳು ಮಾಡ್ತಿದ್ದಾರೆ.
ಹ್ಮ್ ಓ,
ಅಲ್ಲಿ ಯಾರು ಬೇಕಾದ್ರೂ ಮಾಡಿಸ್ಬೋದಂತೆ. ಆ ಕಟ್ಟುವಂಥ ಸಂದರ್ಭದಲ್ಲಿ ಅದು ಮಾಡ್ತಿದ್ದಾರೆ.
ಹ್ಮ್ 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 ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆಯಲ್ಲ, ಸೊ ಅದು ಯಾರ ಒಂದು
ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇಲ್ಲ ಸರ್, ಎಲ್ಲ ಭಕ್ತಾದಿಗಳು, ಎಲ್ಲ ನಾವು ಊರಿನ ಮುಖಂಡರು ಮತ್ತು ದೇವಾಲಯದ ಆಡಳಿತ ಮಂಡಳಿ ಎಲ್ಲ ಸೇರಿಕೊಂಡು ಸ್ಟಾರ್ಟ್ ಮಾಡಿದ್ದೀವಿ.
ಭಕ್ತಾದಿಗಳೇ?
ಇದಕ್ಕೆ ಇಲ್ಲಿ ಭಕ್ತಾದಿಗಳು ಕೊಡ್ತಾರೆ, ಸೇವಕರ್ತರು ಕೊಡೋತಕ್ಕಂಥವ್ರು ಇದರಿಂದ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ.
ಸರಿ.
ಈಗ ನೋಡಿ, ಈಗ ನಾಳೆ ಇದಿದೆ, ಜನವರಿ 1ಗೆ ಒಬ್ರು ಹೂವು ಡೆಕೋರೇಷನ್ ಒಪ್ಕೊಂಡಿದ್ರು, 1 ಲಕ್ಷ ರೂಪಾಯಿ ಹೂವದ್ದು ಡೆಕೋರೇಷನ್.
ಹ್ಮ್
ಅವ್ರಿಗೆ ಒಳ್ಳೇದಾಗಿದೆ, ಅವ್ರ ಮಗನಿಗೆ ಇಲ್ಲಿ ಮದುವೆ ಆಗಿದೆ. ಇದ್ರವರು ಕುಮಾರಸ್ವಾಮಿ ಲೇಔಟ್ ಅವರು, ಅವ್ರ ಮಗನಿಗೆ ಮದುವೆ ಆಗಿದೆ ಅಂತೇಳಿ ಅವರಿಲ್ಲಿ ನನ್ನ ಕೆಲಸ ಎಲ್ಲ ಈಡೇರುತ್ತೆ ಅಂತೇಳಿ ಅವರೇ ಈಗ 1 ಲಕ್ಷ ರೂಪಾಯಿ ಹೂವಕ್ಕೆ ಒಪ್ಕೊಂಡಿದ್ದಾರೆ. ಮತ್ತು ಅವತ್ತು ನಾನು ಸ್ವಲ್ಪ ಅನ್ನದಾಸೋಹ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಜೈರಾಮ್ ಅನ್ನೋರು ಈ ಚಂಪಕಧಾಮ ಸ್ವಾಮಿ ಹಿಸ್ಟ್ರಿ ಬಗ್ಗೆ ಮತ್ತು ಆ ದೇವ್ರದ್ದು ಮೂರ್ತಿ ಬಗ್ಗೆ ಅವರು ಒಂದು ಸುಮಾರು ಒಂದು 10,000 ಇದು ಹೊಡಿಸ್ತಾರೆ ಕ್ಯಾಲೆಂಡ್ರು ಚಂಪಕಧಾಮ ಸ್ವಾಮಿ,
ಹ್ಮ್ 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 ಹ್ಮ್
ಮತ್ತೆ ಲಾಡು ಪ್ರಸಾದಕ್ಕಾಗಿ ಲಾಡು
ಮತ್ತು ಲಾಡು ವಿತರಣೆ ಮಾಡ್ತಾರೆ. ಇದೇ ರೀತಿ ಪ್ರತಿಯೊಬ್ಬರು, ಇನ್ನೊಬ್ರು ಅಚ್ಯುತರಾದಂಥ ಅವರು ಸಹ ಕ್ಯಾಲೆಂಡರ್ ಹೊಡಿಸ್ತಾರೆ.
ಎಲ್ಲ ಸೇವಕರು
ಹಿಂಗೆ ಎಲ್ಲ ಭಕ್ತಾದಿಗಳು ಹೊಡಿಸ್ತಾರೆ. ಮತ್ತು ಪಾಮುಡಿ ಅಂತಿದೆ, ಅವ್ರು ಹೊಡಿಸ್ತಾರೆ. ಸುಮಾರು ಇದಕ್ಕೆ ಡಿವೋಟೀಸ್ಗಳಿದ್ದಾರೆ. ನಮಗೆ ಗೊತ್ತಾಗ್ದಿರ ಇರುವಂಥವ್ರು ಸಾವಿರಾರು ಜನ ಇದ್ದಾರೆ.
ಅವರೆಲ್ಲ ಸೇವಾಕರ್ತರು ಇರೋದ್ರಿಂದ
ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇರುತ್ತೆ.
ದೇವಾಲಯ ಮತ್ತೆ ನಡೀತಾ ಇದೆ
ದೇವ್ರ ಸೇವೆ
ಆ ದೇವ್ರ ಸೇವೆ ಮಾಡ್ಕೊಂತ.
ನೋಡಿ. ಇದು ಅನ್ನದಾಸೋಹ ಮಂಟಪ ಇದೆಯಲ್ಲ, ಇದು ಅವಾಗಿನ ಪುರಾತನ ಕಾಲದಲ್ಲಿ ಕಟ್ಟಿರ್ತಕ್ಕಂಥದ್ದು.
ಒಳಗೆ ನೋಡಿ.
ನಾವೇನು ಕಟ್ಟಿರೋದಲ್ಲ, ಇವೆಲ್ಲ ಅವಾಗ ಕಟ್ಟಿರೋದೆ. ಒಳಗಡೆ ಇದು.
ನೋಡಿ ವೀಕ್ಷಕರೇ, ಇದೇ ಒಂದು ಅನ್ನದಾಸೋಹ. ಇಲ್ಲಿ ಏನು ಪ್ರಸಾದ ಕೊಡ್ತಾರೆ ಅದೆಲ್ಲ ಇಲ್ಲೇ ರೆಡಿ ಆಗೋದು.
ನಾನು ಮಾತಾಡ
ಎಷ್ಟು ದೊಡ್ಡದಾಗಿದೆ.
ಏನಿಲ್ಲಿ ಅನ್ನದಾಸೋಹ ನಡೀತಿ ದಿನನಿತ್ಯ ಇಲ್ಲೇ ಮಾಡೋದು. ಇದು ಅನ್ನದಾಸೋಹ ಮಂಟಪ ಆಗ ಮಾಡಿರ್ತಕ್ಕಂಥದ್ದು, ದೇವಸ್ಥಾನ ಕಟ್ಟಿದಾಗ ಮಾಡಿರ್ತಕ್ಕಂಥದ್ದು ಅನ್ನದಾಸೋಹ ಮಂಟಪ.
ಹ್ಮ್.
ಮತ್ತು ಏನಿಲ್ಲಿದೆ ತಟ್ಟೆ, ಗ್ಲಾಸು, ಪಾತ್ರೆ, ಸಾಮಾನು ಏನಿದೆ ಎಲ್ಲ ಸಕಲ ಭಕ್ತಾದಿಗಳ ಕೊಡುಗೆ ಇದೆ. ಸಕಲ ಭಕ್ತಾದಿಗಳು ದಿನನಿತ್ಯ ಈಗಲೂ ಕೊಡಿಸ್ತಾರೆ, ಮುಂದಕ್ಕೂ ಕೊಡಿಸ್ತಾ ಇರ್ತಾರೆ. ಆ ಭಕ್ತಾದಿಗಳ ಸಹಕಾರದಿಂದ ದಿನನಿತ್ಯ ಅನ್ನದಾಸೋಹ ನಡೀತಾ ಇದೆ. ಮತ್ತೆ ಈ ಅನ್ನದಾಸೋಹ ಮಂಟಪದಲ್ಲೇ ಅವಾಗಲೇ ಒಂದು ಯಜ್ಞ ಮಂಟಪ ಅಂತೇಳಿ ಹೋಮ ನಡೀತದಲ್ಲ, ಇಲ್ಲಿ ಜಾತ್ರೆಯಲ್ಲಿ ಇದೇ ಮಂಟಪದಲ್ಲಿ ಹೋಮ ನಡೆಯೋದು. ಒಳಗಡೆ ಹೋಮಕುಂಡ, ಹೋಮಶಾಲೆ ಇದು.
ಈಗ ಯಜ್ಞಶಾಲೆ ಥರ. ಹ್ಮ್ ಹ್ಮ್ ಹ್ಮ್
ಇದು ಪಾಕಶಾಲೆ, ಇದು ಹೋಮಶಾಲೆ.
ಸತತವಾಗಿ 10 ದಿವಸಗಳು
11 ದಿನಗಳ ಕಾರ್ಯಕ್ರಮ. ಮತ್ತೆ ಇಲ್ಲಿ ಇದು ನಡೀತಾ ಇರ್ತದೆ, ಹೋಮ ನಡೀತಾ ಇರುತ್ತೆ. ಇದು ಕಳಸಾಲೆಲ್ಲ ಇಟ್ಟಿರ್ತಾರೆ. ಮತ್ತೆ ಇಲ್ಲಿ ಇದು ಕಲ್ಯಾಣ ಮಂಟಪ ಅಂತೇಳಿ ದೇವ್ರನ್ನ ನಾವು ಜಾತ್ರೆ ಸ್ಟಾರ್ಟ್ ಆಯ್ತು ಅಂದ್ರೆ ಕಾಮನ್ ಪೌರ್ಣಮಿ ದಿನ ಧ್ವಜಸ್ತಂಭ ಮಂಟಪಕ್ಕೆ ಇದು ಕಟ್ಟಿದ ನಂತರ ಈ ಕಲ್ಯಾಣ ಮಂಟಪದಲ್ಲೇ ದೇವ್ರನ್ನ ಇಡೋದು.
ಹ್ಮ್ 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 ಹ್ಮ್.
ಇಲ್ಲಿದೆಯಲ್ಲ, ಈ ಮಂಟಪದಲ್ಲಿ ಇರ್ತೀವಿ, ಈ ಮಂಟಪದಲ್ಲಿ ಇರ್ತೀವಿ. ಈ ಮಂಟಪದಲ್ಲಿ 11 ದಿನ ಜಾತ್ರೆ ಮುಗಿದು ಸ್ಟಾರ್ಟ್ ಆಗಿ ಕಾಮನ್ ಪೌರ್ಣಮಿ ದಿನ ಬಂದ್ರೆ ಜಾತ್ರೆ ಆಗಿದ್ದು ಮೂರನೇ ದಿನಕ್ಕೆ ದೇವ್ರ ಒಳಗಡೆ ಹೋಗೋದು. ಅಲ್ಲಿ ತನಕ ಇಲ್ಲೇ ಪೂಜೆ ನಡೀತಾ ಇರುತ್ತೆ. ಅಲ್ಲಿ ಸ್ವಾಮಿ ಮಾತ್ರ ಇರ್ತಾನೆ, ನಾವು ಉತ್ಸವ ಮೂರ್ತಿ ಇಲ್ಲೇ ಇರುತ್ತೆ.
ಓ, ಇಲ್ಲೇ ಇರುತ್ತೆ.
ರಥೋತ್ಸವಕ್ಕೆಲ್ಲ ಇಲ್ಲಿಂದನೇ ತಗೊಂಡು ಪ್ರತಿನಿತ್ಯ ಇಲ್ಲೇ ಮೇಯ್ನ್ ಅಲ್ಲಿ ಹೋಮ ನಡೀತಾ ಇರುತ್ತೆ, ಪ್ರತಿನಿತ್ಯ ಇರುತ್ತೆ.
ಪ್ರತಿದಿನ ಇಲ್ಲೂ ಪೂಜೆ ನಡೀತಾ ಇರುತ್ತೆ ಉತ್ಸವ ಮೂರ್ತಿಯಲ್ಲಿ.
ಮತ್ತೆ ನಮ್ಮೂರಲ್ಲಿ ಜಾತ್ರೆ ಟೈಮಲ್ಲಿ ಪ್ರತಿಯೊಂದು ಉತ್ಸವ ಹೋದಾಗೂ ಬಲಿ ತಗೊಂಡೋಗಿ ಹಾಕೊಂಡೇ ಬರ್ಬೇಕು ಊರ್ ಸುತ್ತ ಬಲಿಯಾರ.
ಬಲಿಯಾರ
ಅದು ಒಂದು ತೊಟ್ಲಲ್ಲಿ ಇದಿದೆಯಲ್ಲ ಶ್ರೀಚಕ್ರ, ಆ ಶ್ರೀಚಕ್ರ ತಗೊಂಡೋಗಿ
ಹ್ಮ್.
ಅದಾದ್ಮೇಲೆ ಉತ್ಸವ ಮೂರ್ತಿ ಮೆರವಣಿಗೆ,
ಅಲ್ಲಲ್ಲಲ್ಲಲ್ಲೇ ತಗೊಂಡೋಗಿ ಬಲಿ ಹಾಕಿ ಆಂಜನೇಯ ದೇವಸ್ಥಾನ ಗಂಟ ಹೋಗಿ ಬರ್ತಾರೆ. ಬಲಿ ಹಾಕಿದ ನಂತರ ಇಲ್ಲಿ ಉತ್ಸವ ಕಾರ್ಯಕ್ರಮ ನಡೀತಾರೆ.
ಉತ್ಸವ ಕಾರ್ಯಕ್ರಮ ನಡೀತವೆ. 11 ಜಾತ್ರೆ ಸಂಪೂರ್ಣ ಆದ್ಮೇಲೆ 12 ಮಹಾಮಂಗಳಾರತಿ ಆದ್ಮೇಲೆ ಪುನಃ ದೇವರು ಯಥಾಸ್ಥಿತಿಗೆ ಹೋಗುತ್ತೆ.
ಮೈಕ್ ಇಲ್ಲಲ್ಲ ಒಳಗೆ. ಹ್ಮ್.
ಇವರೇ ಮೂಲ ಕಾರಣಕರ್ತರು. ನಾವು ಬಂದು ಯಾರನ್ನ ಕರ್ಕೊಂಬಂದು ಏನೋ ತೋರಿಸ್ಬೋದು, ಏನೋ ಮಾಡ್ಬೋದು. ಸ್ವಾಮಿಗೆ ಸಕ್ಕಾಗಿ ಬಂದು ಗುಡಿಸಿ ಕ್ಲೀನ್ ಮಾಡಿ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ನೀರು ಬರ್ತಾ ಇತ್ತಾ ಇಲ್ಲ, ಈ ದೇವಸ್ಥಾನದಲ್ಲಿ ಕುಡಿಯೋದಕ್ಕೆ ನೀರು ಬರ್ತಾ ಇತ್ತಾ ಇಲ್ಲ, ಮತ್ತೆ ಈ ಕೋತಿಗಳು ಏನು ಗಲೀಜು ಮಾಡಿರ್ತವೆ ಅದನ್ನೆಲ್ಲ ಸ್ವಚ್ಛತೆ ಮಾಡೋದು, ತೊಳೆಯೋದು.
ಅದೆಲ್ಲ
ಮತ್ತೆ ಕೋತಿಗಳಿಗೆ ಇವರೇ ಸಹ ಅಲ್ಲಿ ಪಕ್ಕದಲ್ಲಿ ಆಸ್ಪತ್ರೆ ಕಟ್ಟೆ ಹತ್ರ ನೀರು ನೀಡ್ತಾರೆ. ಮತ್ತೆ ಪಕ್ಷಿಗಳಿಗೆಲ್ಲ ಅಕ್ಕಿ ಅದೆಲ್ಲ ಇಲ್ಲಿ ಬಿದ್ದಿರ್ತಕ್ಕಂಥದ್ದನ್ನೆಲ್ಲ ಗುಡ್ಸ್ಕೊಂಡೋಗಿ ಹಾಕಿ ಇವ್ರು ಮಾಡ್ತಾರೆ. ಇವರೇ ಈ ದೇವಾಲಯಕ್ಕೆ ಮೂಲ ಕಾರ್ಯಕರ್ತರು.
ತಿಂಗಳಿಗೊಂದ್ಸಲ ದೇವಸ್ಥಾನ ಸ್ವಚ್ಛತೆ ಮಾಡಿ ತೊಳೆಯುವಂತ ಕೆಲಸ ಮಾಡ್ತಾರೆ
ದೇವಸ್ಥಾನ ಇಷ್ಟು ಸ್ವಚ್ಛತೆಯಾಗಿ ನೀವು ನೋಡ್ಕೊಂಬಂದ್ರಿ ಎಷ್ಟು ಸ್ವಚ್ಛವಾಗಿದೆ ಅಂತ, ಅದಕ್ಕೆ ಮೂಲ ಕಾರಣಕ್ಕೆ ಬರ್ತಾರೆ ಇವರು ಎಲ್ಲ ಇಷ್ಟು ಜನ ನೌಕರುಗಳು.
ನೌಕರದಾರಗಳು.
ಇನ್ನ ಇದ್ದಾರೆ ನೌಕರರು, ಎಲ್ಲೋ ಹೋಗಿದ್ದಾರೆ. ಇವರೇ ಮೂಲ ಕಾರಣಕರ್ತರು.
ರಜೆ ಹಾಕೊಂಡು ಹೋಗಿದ್ದಾರೆ.
ನಾವೆಲ್ಲ ಸುಮ್ಮನೆ ದಿನ ಬಂದು ಹೋಗೋರು, ಇವರೇ ದೇವರುಗಳು ಹೇಳ್ಬೇಕಂದ್ರೆ. ಇವ್ರಿಗೆ ಏನೇ ಸಲಿಬೇಕಾದ್ರೂ ಇವ್ರಿಗೆ ಸಲ್ಲಬೇಕು.
ಒಳ್ಳೆ ಮಾತು ಹೇಳಿದ್ರಿ.
ನಾವ್ ಯಾರನ್ನ ಕರ್ಕೊಂಬರ್ಬೋದು, ಇವ್ರು ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು, ಏನೋ ಕೊಡ್ಬೋದು, ಕೊಡ್ದಿರೇ ಇರ್ಬೋದು.
ಹೌದು
ಆ ಟೈಮ್ ಸರಿಯಾಗಿ ಮನೆಯಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೋ ಬಿಟ್ಟಿರ್ತಾರೋ, ಮನೆಯಲ್ಲಿ ಅವ್ರಿಗೆ ಅಡುಗೆ ಮಾಡಿರ್ತಾರೋ ಬಿಟ್ಟಿರ್ತಾರೋ, ಇಲ್ಲಿ ಬರ್ಬೇಕಂತ ಸಂದರ್ಭದಲ್ಲಿ ಬರ್ಬೇಕಲ್ಲ ಇವರು.
ಹೌದು.
ನೋಡ್ರಿ, ಅಮ್ಮ ಬೆಂಗಳೂರಿಂದ ಬರಬೇಕು, ಬನಶಂಕರಿಯಿಂದ ಇಲ್ಲಿಗೆ ಹಾಕ್ಬಿಟ್ಟಿದ್ದಾರೆ. ಅವ್ರಿಗೆ ತಾಯಿ ಕಾಯಿಲ, ಬನಶಂಕರಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅಲ್ಲಿ ಕಾಯಿಲೆ ಅವ್ರ ತಾಯಿಗೆ, ಅಲ್ಲಿಂದ ಇಲ್ಲಿ ಬಂದಿರ್ತಾರೆ.
ಓ, ಅಲ್ಲಿಂದ ಇಲ್ಲಿ ಬರ್ತಾ ಇದ್ದಾರೆ
ನೋಡ್ರಿ, ಇವ್ರಿಗೆ ಯಾರಿಗೂ ಸಂಬಳ ಇಲ್ಲ. ಈ ಅಯ್ಯಮ್ಮನ್ಗೆ ಗಂಡ ತಿರೋದ, ಮೂರನೇ ಅಯ್ಯಮ್ಮನ್ಗೆ ಮಗಳು ಕಾಲೇಜ್ಗೆ ಹೋಗ್ತಾಳೆ, ಮಗನು ಕೆಲಸ ಮಾಡ್ತಾನೆ, ಮಗಳಿಗೆ ತಿಂಡಿ ಮಾಡ್ತಾಳೆ ಬಿಡ್ತಾಳೆ ಬರಬೇಕು. ಹಂಗೆ ಅವರು ಅವ್ರ ಮಕ್ಳು ಕೆಲ್ಸಕ್ಕೆ ಹೋಗ್ತಾರೋ ಬಿಡ್ತಾರೋ ಬರಬೇಕು.
ಅವ್ರವ್ರ ಸಮಸ್ಯೆಗಳಿದ್ದು ಕೂಡ ಕೂಡ
ನೋಡಿ. ಏನೇ ಸಮಸ್ಯೆ ಇದ್ರು ಏನೋ
ಇವರು ಹಂಗಾನೆ
ದೇವ್ರ ಸೇವೆಗಾಗಿ
ಅಪೇಕ್ಷೆ ಇಲ್ಲದೆ, ಹೌದು,
ಬದಿಗೊತ್ಬಿಟ್ಟು ಸಮಸ್ಯೆನ ಬದಿಗೊತ್ತಿ ಇಲ್ಲಿ ಬಂದು ಕೆಲಸ ಮಾಡಬೇಕು.
ಬಂದಿರ್ತಾರೆ.
ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಸ್ವಾಮಿ ಸೇವೆ ಅಂತ ಮಾಡ್ತಾ ಇದ್ದಾರೆ.
ಎಲ್ಲ ಮಾಡ್ತಾರೆ. ಸಂಬಳ ಎಷ್ಟು ಬರುತ್ತೆ ಸರ್ ಈಗ ಸಂಬಳ? ಈಗ ನಾವು ಸಾಫ್ಟ್ವೇರ್ ಕಂಪ್ನಿಯವ್ರನ್ನ ಟ್ಯಾಲಿ ಮಾಡಿದ್ರೆ ಅಲ್ಲಿ ಸ್ವೀಪರ್ ಕೊಡೋ ಸಂಬಳದಲ್ಲಿ ಕಾಲ್ ಭಾಗ ಇರಲ್ಲ ಇವ್ರಿಗೆ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ.
1%
ಹೌದು ಹೌದು.
1.5 ಲಕ್ಷ 2 ಲಕ್ಷ, ಅಲ್ಲಿ ಸ್ವೀಪರ್ಗೆ 50,000 ರೂಪಾಯಿ ಸಂಬಳ ಇರುತ್ತೆ. ಇಲ್ಲಿ ಯಾರು ಇನ್ನ ಕರೆಕ್ಟಾಗಿ 25,000 ಸಂಬಳ ಯಾರಿಗೂ ಬರ್ತಾ ಇಲ್ಲ, ಪರ್ಮನೆಂಟ್ ಆಗಿರೋರ್ಗೂ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇವಾಗ ಇವರೆಲ್ಲ 5,000 6,000 7,000 ಮಾಡೋದು. ನೋಡ್ರಿ, ಆ ಅಮ್ಮನು ಬೇರೆ ಭಕ್ತಾದಿಗಳು ಕೊಡೋ ಕಾಸಿಗೆ ಕೆಲಸ ಮಾಡ್ತಾಳೆ, ಅವ್ರ ಅಕ್ಕ ಕೆಲಸ ಮಾಡ್ತಾಳೆ, ಇಲ್ಲಿ ಬರೋ ಭಕ್ತಾದಿಗಳು ಕೆಲಸ ಮಾಡ್ತಾರೆ. ಆ ಥರ ಇದೆ. ಇದ್ರ ಬಗ್ಗೆ ನಮ್ಮ ಧಾರ್ಮಿಕ ಮುಖಂಡರುಗಳು, ಧಾರ್ಮಿಕ ಇಲಾಖೆ ಎಚ್ಚೆತ್ತುಕೊಂಡು ಇದ್ರ ಬಗ್ಗೆ ಹೆಚ್ಚಿನ ರೀತಿ ಗಮನ ವಹಿಸ್ಬೇಕಂತ ನಾನು ನಿಮ್ಮ ಸಹ ಪರವಾಗಿ ಮತ್ತೆ ಅವ್ರ ನೌಕರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಇನ್ನೂ ಅಭಿವೃದ್ಧಿ ಮತ್ತೆ ಸಂಬಳ ಶಾಲೆಗಳ ಬಗ್ಗೆ.